ನಮಸ್ಕಾರ. ಜಗತ್ತಿಗೆ ಅಥವಾ ಜೀವ ಜಗತ್ತಿಗೆ Bharat ಕೊಟ್ಟ ಬಹುದೊಡ್ಡ ಕೊಡುಗೆಗಳಲ್ಲಿ ಯೋಗಕ್ಕೆ ಪ್ರಧಾನ ಸ್ಥಾನ ಅಂತ ಹೇಳಬೇಕು. Bharat ಜಗದ್ಗುರು ಆಗಿತ್ತು ಅನ್ನುವ ಇತಿಹಾಸ, Bharat ಜಗದ್ಗುರು ಆಗಬೇಕು ಅನ್ನುವ ಕನಸು, ಇದೆಲ್ಲದರ ಹಿನ್ನೆಲೆಯಲ್ಲಿ ಯೋಗದ ಕೆಲಸ ಬಹಳ ಮುಖ್ಯವಾದದ್ದು. ಇಡೀ ಮನುಷ್ಯ ಜನಾಂಗಕ್ಕೆ, ಮನುಷ್ಯ ಜನಾಂಗದ ಏಳಿಗೆಗೆ, ಮನುಷ್ಯ ಜನಾಂಗದ ತೃಪ್ತಿಗೆ, ನೆಮ್ಮದಿಗೆ, ಸಂತೋಷಕ್ಕೆ ಬೇಕಾಗುವ ಬಹುದೊಡ್ಡ ಸಾಧನವನ್ನು, ವಿದ್ಯೆಯನ್ನು ಭಾರತದ ಮಹರ್ಷಿಗಳು ಕೊಟ್ಟರು ಯೋಗ ವಿದ್ಯೆಯಾಗಿ. ಇವತ್ತು ಆ ಯೋಗ ವಿದ್ಯೆಗೆ ಮತ್ತೊಮ್ಮೆ ಪ್ರಾಶಸ್ತ್ಯ ಬಂದಿದೆ. ನಾವು ಯೋಗವನ್ನು ಮೆಚ್ಚುತ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ, ಅದನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಈ ಯೋಗ ಸುದೀರ್ಘಕಾಲ ಭಾರತದ ಪರಂಪರೆಯಲ್ಲಿ ಬೆಳೆದು ಬಂದಿದ್ದು. ಯೋಗವನ್ನು ಪ್ರತ್ಯೇಕವಾಗಿಸಿ ಏನು Bharat ನೋಡದಂತಿಲ್ಲ. ಯೋಗವನ್ನು ಜೀವನ ವಿಧಾನ, ಜೀವನ ಶೈಲಿ ಅನ್ನುವಂತೆ ಇಡೀ ಬದುಕಿನೊಂದಿಗೆ ಹಾಸು ಹೊಕ್ಕಾಗಿಸಿ ನಮ್ಮವರು ಕೊಟ್ಟಿದ್ದಾರೆ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಇಡೀ ಬದುಕು, ಹುಟ್ಟಿದಂದಿನಿಂದ ಸಾಯುವವರೆಗೆ ಯೋಗದ ಬೇರೆ ಬೇರೆ ಅಂಶಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಜೋಡಿಸಿಕೊಟ್ಟಿದ್ದಾರೆ. ಹಾಗಾಗಿ ಯೋಗ ಅಂತ ಅಂದರೆ ಸಮಗ್ರ ಜೀವನ ವಿಧಾನ ಅಂತಲೇ ಹೇಳಬೇಕು. ಭಾರತದ ಪರಿಪೂರ್ಣವಾದ ಜೀವನ ವಿಧಾನಕ್ಕೆ ಯೋಗ ಅಂತ ಕರೆದ್ರೆ ಸರಿ ಹೊಂದತ್ತೆ ಅದು. ಈ ಯೋಗವನ್ನು 8 ಅಂಗಗಳಿಂದ ಕೂಡಿದ್ದು ಅಂತ ಹೇಳ್ತಾರೆ. ಯೋಗಕ್ಕೆ 8 ಅಂಗಗಳು ಅಂತ, 8 ವಿಭಾಗಗಳಿವೆ ಅಂತ. ಅದರಲ್ಲಿ ಈ ವಿಭಾಗಗಳನ್ನು ಹೇಳ್ತಾ ಹೋದರೆ ಹೇಗೆ ಯೋಗ ಅನ್ನೋದು ಇಡೀ ಬದುಕನ್ನು ಆವರಿಸಿದೆ ಅನ್ನೋದು ಗೊತ್ತಾಗತ್ತೆ. ಯೋಗ ಅಂದರೆ ವ್ಯಾಯಾಮ ಮಾತ್ರ ಅಲ್ಲ, ಯೋಗ ಅಂದರೆ ಉಸಿರಾಟದ ಕ್ರಮ ಮಾತ್ರ ಅಲ್ಲ, ಯೋಗ ಅಂದರೆ ಧ್ಯಾನ ಮಾತ್ರ ಅಲ್ಲ. ಬದುಕಿನ ಭಾವಗಳಿಂದ ಆರಂಭಿಸಿ ಎಲ್ಲದರ ಮೇಲೆ ಯೋಗದ ಕುರುಹುಗಳಿವೆ, ಗುರುತುಗಳಿವೆ. 8 ಅಂಗಗಳು ಅಂತ ಅಂದಾಗ ಈ 8 ಅಂಗವನ್ನು ಸ್ಪಷ್ಟವಾಗಿ ವಿಭಾಗಿಸಿಕೊಡೋದು ಪತಂಜಲಿ ಮಹರ್ಷಿಗಳು. ಯೋಗಕ್ಕೆ ಆಧಾರಭೂತವಾದ ಗ್ರಂಥ ಅವರ ಪಾತಂಜಲ ಯೋಗ ಸೂತ್ರಗಳು. ಇನ್ನೆಷ್ಟೋ ಗ್ರಂಥಗಳು ಬೆಳೆದಿವೆ, ಆದರೆ ಅತ್ಯಂತ ಆಧಾರವಾಗಿ ಅಂತ ಭಾವಿಸೋದು ಪಾತಂಜಲ ಯೋಗ ಸೂತ್ರಗಳನ್ನು. ಈ ಪಾತಂಜಲ ಯೋಗ ಸೂತ್ರ 8 ಅಂಗಗಳನ್ನು ಗುರುತಿಸಿಕೊಡತ್ತೆ. ಅದು ಏನು, ಅದು ಯಾಕೆ ಅಂತ ಹೇಳುತ್ತೆ. ಅವೇ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿಗಳು. ಮೊದಲನೆಯದ್ದು ಯಮ ಅಂತ. ಯಮ ಅನ್ನುವ ಈ ಅಂಶ ಏನಿದೆ ಇದು ಬದುಕಿನ ಭಾವಲೋಕವನ್ನು ಪ್ರಭಾವಿಸುತ್ತೆ, ಬದುಕಿನ ನಡವಳಿಕೆಯ ಲೋಕವನ್ನು ಪ್ರಭಾವಿಸುತ್ತೆ. ಅಹಿಂಸಾ ಸತ್ಯಾಸ್ತೇಯ ಬ್ರಹ್ಮಚರ್ಯ ಅಪರಿಗ್ರಹ ಯಮಾಹ ಅಂತ ಪತಂಜಲಿಗಳು ಸೂತ್ರಿಸ್ತಾರೆ. ಅಹಿಂಸೆ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಇವುಗಳನ್ನು Yama ಅಂತ ಕರೀತಾರೆ ಅವರು. ಅಹಿಂಸೆ ನಮ್ಮೆಲ್ಲರಿಗೂ ಗೊತ್ತಿದೆ. ಹಿಂಸೆ ಜಗತ್ತಿನಲ್ಲಿದೆ. ಈ ಹಿಂಸೆ ಇರಬಾರದು ಅನ್ನುವ ಕನಸು ನಮ್ಮೆಲ್ಲರದ್ದೂ ಕೂಡ ಹೌದು. ಅದು ಪ್ರಾಚೀನರದ್ದೂ ಹೌದು, ಅದು ಇವತ್ತಿನವರದ್ದೂ ಹೌದು. ಹಾಗಾಗಿ ಹಿಂಸೆಯಾಗದಂತೆ, ಯಾವುದೇ ಜೀವಿಗೆ ಹಿಂಸೆಯಾಗೋದಂತೆ ಬದುಕೋದನ್ನು ಒಂದು ಆದರ್ಶವಾದ ಬದುಕು ಅಂತ ಗುರುತಿಸಲಾಗತ್ತೆ. ಹಿಂಸೆ ಮೂರು ಕ್ಷೇತ್ರಗಳಲ್ಲಾಗತ್ತೆ ಅಂತ ನಮ್ಮ ಶಾಸ್ತ್ರಕಾರರು ಗುರುತಿಸ್ತಾರೆ. ವಾಕ್, ಮನಸ್ಸು ಮತ್ತು ಕ್ರಿಯೆಗಳ ಮೂಲಕ. ಯಾವುದೋ ಒಬ್ಬ ವ್ಯಕ್ತಿಗೆ ಕೆಡುಕಾಗಲಿ ಅಂತ ಮನಸ್ಸಿನಲ್ಲಿ ಯೋಚಿಸಿದರೆ ಕೂಡ ಅದನ್ನು ಹಿಂಸೆ ಅಂತ ನಮ್ಮ ಶಾಸ್ತ್ರಗಳು ಕರಿತೇವೆ. ಅಷ್ಟು ಸೂಕ್ಷ್ಮವಾಗಿ ಯಾರಿಗೋ ಹೊಡಿಬೇಕು ಅಂತ ಇಲ್ಲ, ಯಾರನ್ನೋ ಕೊಲ್ಲಬೇಕು ಅಂತಿಲ್ಲ, ಇವನು ಹಾಳಾಗಿ ಹೋಗಲಿ ಅಂತ ಮನಸ್ಸಿನಲ್ಲಿ ಒಂದು ಭಾವ ಹುಟ್ಟಿದರೆ ಅದನ್ನು ಹಿಂಸೆ ಅಂತ ಕರೀತಾರೆ. ಹಾಗಾಗಿ ಅಂತಹ ಭಾವವೂ ಮೂಡದಂಥ ಒಂದು ಪರಿಶುದ್ಧ ಮನಸ್ಸು ಬೇಕು, ಅದು ಅಹಿಂಸೆಯಾಗತ್ತೆ. ಮಾತಿನ ಹಿಂಸೆ, ಮಾತಿನಿಂದ ಯಾರನ್ನೋ ನೋಯಿಸುವಂಥದ್ದು ಮಾತಿನ ಹಿಂಸೆ ಆಗತ್ತೆ. ಅಥವಾ ಮಾತಿನ ಮೂಲಕ ಯಾರಿಗೋ ಕೆಡುಕಾಗುವಂತೆ ಮಾಡುವಂಥದ್ದು ಮಾತಿನ ಹಿಂಸೆ. ಆದರೆ ಕ್ರಿಯಾತ್ಮಕವಾದ ಹಿಂಸೆ ಅಂತೂ ನಮಗೆ ಗೊತ್ತೇ ಇದೆ. ಹಲವು ತರಹದಲ್ಲಿ ಕ್ರಿಯಾತ್ಮಕವಾದ ಹಿಂಸೆಗಳನ್ನು ನಾವು ನಡವಳಿಕೆಗಳ ಮೂಲಕ ಮಾಡ್ತೀವಿ. ಇನ್ನೊಂದು ಸತ್ಯ. ಸತ್ಯವನ್ನು ಬಹುದೊಡ್ಡ ಮೌಲ್ಯ ಅಂತ ನಾವು ಭಾವಿಸಿದ್ದೀವಿ, ನಮಗೆ ಗೊತ್ತಿದೆ. ಸುಳ್ಳು ಹೇಳಬಾರದು ಅನ್ನೋದನ್ನು ಎಳವೆಯಿಂದ ಕಲಿಸ್ಕೊಂಡು ಹೋಗ್ತೀವಿ ನಾವು. ಏನಿದೆಯೋ ಅದನ್ನು ಹಾಗೇ ಹೇಳು ಅಂತ, ಕಂಡದ್ದನ್ನು ಹೇಳು, ಇದ್ದಿದ್ದನ್ನು ಇದ್ದ ಹಾಗೆ ಹೇಳು ಅಂತ. ಈ ಸತ್ಯ ಅನ್ನೋದು ಬಹಳ ವ್ಯಾಪಕವಾದ ಅರ್ಥ ಇದೆ ಇದಕ್ಕೆ. ಕಂಡದ್ದನ್ನು ಹೇಳೋದು, ಇದ್ದಿದ್ದನ್ನು ಹೇಳೋದು ಅನ್ನೋದ್ರ ಜೊತೆಗೆ ಯಾವುದು ಇದೆಯೋ ಅದನ್ನು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಯಾವ ವಸ್ತು ಯಾವ ಸ್ವರೂಪದಲ್ಲಿದೆ ಅನ್ನೋದನ್ನು ಹಾಗೆಯೇ ಅರ್ಥ ಮಾಡಿಕೊಳ್ಳೋದು ಕೂಡ ಸತ್ಯದ ವ್ಯಾಖ್ಯಾನದಲ್ಲಿ ಸೇರಿಕೊಳ್ಳುತ್ತೆ. ಅಂದರೆ ತಪ್ಪಾಗಿ ಭಾವಿಸದೇ ಇರೋದು, ಒಂದು ವಸ್ತುವನ್ನು ತಪ್ಪಾಗಿ ಗುರುತಿಸದೇ ಇರೋದು, ಇವೆಲ್ಲವೂ ಸೇರುತ್ತೆ. ಅದು ಸತ್ಯ ದರ್ಶನವಾದರೆ ಆ ಕಂಡಿದ್ದನ್ನು ಇದ್ದಿದ್ದನ್ನು ಇದ್ದ ಹಾಗೆ ಹೇಳೋದು ಸತ್ಯವಾಗತ್ತೆ. ಜೊತೆಗೆ ಏನು ಹೇಳ್ತೀವೋ ಹಾಗೆಯೇ ನಡೆದುಕೊಳ್ಳೋದು ಕೂಡ ಸತ್ಯ ಅಂತ ಕರೆಸಿಕೊಳ್ಳುತ್ತೆ. ನುಡಿದಂತೆ ನಡೆ ಅನ್ನೋದು ಕೂಡ ಸತ್ಯದ ವ್ಯಾಪ್ತಿಗೆ ಬರುತ್ತೆ. ಇನ್ನೊಂದು ಅಸ್ತೇಯ. ಸ್ಥೇಯ ಅಂದರೆ ಕಳ್ಳತನ, ಅಸ್ತೇಯ ಅಂದರೆ ಕಳ್ಳತನ ಇಲ್ಲದೆ ಇರೋದು. ಈ ಕಳ್ಳತನ ಅಂದರೆ ಕಳ್ಳತನ, ವಂಚನೆ, ಮೋಸ ಎಲ್ಲವೂ ಇದರಲ್ಲಿ ಸೇರಿಕೊಳ್ಳುತ್ತೆ. ಇದು ಹಲವು ವಿಧದಲ್ಲಿ ಯಾರದ್ದೋ ವಸ್ತುವನ್ನು ಕದೀತಾ ಇರ್ಬೋದು, ಯಾರದ್ದೋ ವಿಷಯವನ್ನು ಕದೀತಾ ಇರಬಹುದು. ಇವತ್ತು ಬೌದ್ಧಿಕ ಹಕ್ಕು ಅಂತ ದೊಡ್ಡ ವಿಷಯವಾಗಿ ನಾವು ಚರ್ಚಿಸಿಕೊಳ್ತಾ ಇರ್ತೀವಲ್ಲ, ಅದು ಒಂದು ಕಳ್ಳತನವೇ.
ಯಾರದೋ ಕ್ರಿಯೇಟಿವಿಟಿಯನ್ನು ಕದೀತಾ ಇರೋದಿರ್ಬೋದು. ಹೀಗೆ ಹಲವು ತರಹದಲ್ಲಿ ಇನ್ನೊಬ್ಬರದ್ದಾದ ವಸ್ತುವನ್ನು ಅವರ ಅನುಮತಿ ಇಲ್ಲದೆ ನಾವು ತೆಗೆದುಕೊಳ್ಳೋದಕ್ಕೆ ಹೊರಟ್ರೆ ಅದು ಕಳ್ಳತನ ಅಂತ ಕರೆಸಿಕೊಳ್ಳುತ್ತೆ. ಅವರು ಒಪ್ಪಿಕೊಟ್ರೆ ಅದು ಕಳ್ಳತನ ಅಲ್ಲ, ಅವರ ಅನುಮತಿ ಇಲ್ಲದೆ ಕಿತ್ತುಕೊಂಡ್ರೆ ಅದು ಕಳ್ಳತನ ಆಗತ್ತೆ. ಅದು ಇರಬಾರದು. ಅಸ್ತೇಯ ಅನ್ನೋದು ಯಮದಲ್ಲಿ ಸೇರುತ್ತೆ. ಇನ್ನೊಂದು ಬ್ರಹ್ಮಚರ್ಯ ಅನ್ನುವಂಥದ್ದು. ನಮ್ಮ ಆಸೆಗಳಲ್ಲಿ, ಮನುಷ್ಯನ ಆಸೆಗಳಲ್ಲಿ ಕಾಮ ಅನ್ನೋದು ಬಹುದೊಡ್ಡ ಆಸೆ ಅಂತ ಕರೆಸ್ಕೊಂಡಿದೆ. ಕಾಮ ಅನ್ನುವ ಶಬ್ದಕ್ಕೆ ಆಸೆ ಅಂತ ಅರ್ಥ ಆದರೂ ನಾವಿವತ್ತು ಕಾಮ ಅನ್ನೋದನ್ನು ಒಂದು ನಿರ್ದಿಷ್ಟ ಅರ್ಥದಲ್ಲಿ ಬಳಸ್ತೇವೆ. ಯಾಕೆಂದರೆ ಅದು ಬಹುದೊಡ್ಡ ಆಸೆ. ಯಾಕೆ ಅಂದರೆ ಜೀವಿಗೆ ಬಹುದೊಡ್ಡ ತೃಪ್ತಿ ಕೊಡೋದು ಅದು ಅನ್ನುವ ಕಾರಣಕ್ಕಾಗಿ. ಆ ವಿಷಯದಲ್ಲಿ ಒಂದು ಮಟ್ಟಿನ ಸಂಯಮವನ್ನು ಸಾಧಿಸಬೇಕು. ಸಾಧ್ಯವಾದರೆ ಸಂಪೂರ್ಣವಾಗಿ ಬಿಡಬೇಕು, ಸಾಧ್ಯವಿಲ್ಲ ಅಂತಾದರೆ ಅದಕ್ಕೊಂದು ಸಂಯಮ ಇರಬೇಕು ಅನ್ನೋದನ್ನು ಬ್ರಹ್ಮಚರ್ಯ ಅಂತ ಕರೆದಿದ್ದಾರೆ. ಬ್ರಹ್ಮಚರ್ಯ ಕೂಡ ಇನ್ನೂ ಹಲವು ವಿಶೇಷವಾದ ಅರ್ಥಗಳನ್ನು ಒಳಗೊಂಡಿದೆ, ಇಷ್ಟೇ ಅರ್ಥ ಅಲ್ಲ ಅದಕ್ಕೆ. ಅಪರಿಗ್ರಹ ಅನ್ನುವಂಥದ್ದು ಇನ್ನೊಂದು. ಇದು ಅದ್ಭುತವಾದಂತಹ ಒಂದು ಮೌಲ್ಯ, ಅಪರಿಗ್ರಹ ಅನ್ನುವಂಥದ್ದು. ಪರಿಗ್ರಹ ಅಂದರೆ ಸ್ವೀಕರಿಸೋದು, ತೆಗೆದುಕೊಳ್ಳೋದು. ಅಪರಿಗ್ರಹ ಅಂತ ಅಂದರೆ ತೆಗೆದುಕೊಳ್ಳದೇ ಇರೋದು, ಸ್ವೀಕರಿಸದೇ ಇರೋದು ಅಂತ. ನಿತ್ಯ ನಮಗೆ ವಸ್ತುಗಳ ಅಪೇಕ್ಷೆ ಇರುತ್ತೆ, ಸ್ಥಾನದ ಅಪೇಕ್ಷೆ ಇರುತ್ತೆ, ಸಂಪತ್ತಿನ ಅಪೇಕ್ಷೆ ಇರುತ್ತೆ, ನಿರಂತರವಾಗಿ ನಮ್ಮ ಅಪೇಕ್ಷೆ ಸಾಗುತ್ತಾ ಇರುತ್ತೆ. ಆದರೆ ಯಾವುದನ್ನೂ ಯಾರಿಂದಲೂ ತೆಗೆದುಕೊಳ್ಳದೆ ಇರ್ತೀನಿ ಅನ್ನುವಂಥದ್ದು ಈ ಅಪರಿಗ್ರಹ ಅನ್ನುವಂತಹ ಮೌಲ್ಯ. ಇವಿಷ್ಟನ್ನು ಪತಂಜಲಿಗಳು ಯಮ ಅಂತ ಕರೀತಾರೆ. ಭಾರತೀಯ ಪರಂಪರೆಯ ಅನೇಕ ಗ್ರಂಥಗಳು ಇವುಗಳನ್ನು ಉಲ್ಲೇಖ ಮಾಡ್ತವೆ, ಇವುಗಳ ಕುರಿತು ಮಾತನಾಡ್ತವೆ. ನಮ್ಮ Purana ಇತಿಹಾಸದ ಹಲವು ಮಹಾತ್ಮರ ಬದುಕನ್ನು ನೋಡಿದಾಗ ಈ ಮೌಲ್ಯಗಳನ್ನು, ಒಂದೊಂದು ಮೌಲ್ಯಗಳನ್ನು ತಮ್ಮ ಬದುಕಿನ ಧ್ಯೇಯವಾಗಿ ಇಟ್ಟುಕೊಂಡು ಸಾಧನೆ ಮಾಡಿದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಯೋಗ ಅಂತ ಅಂದಾಗ ಕೇವಲ ವ್ಯಾಯಾಮ ಅಲ್ಲ, ಕೇವಲ ಉಸಿರಾಟದ ಕ್ರಮ ಅಲ್ಲ, ಬದಲಿಗೆ ಬದುಕನ್ನು ಮೌಲ್ಯಯುತವಾಗಿ ಮಾಡಿಕೊಳ್ಳೋದು ಅನ್ನೋದು ಕೂಡ ಯೋಗದ ಒಂದು ಭಾಗ ಆಗತ್ತೆ. ಅದು ಯೋಗದ ಮೊದಲ ಅಂಗ, ಮೊದಲ ಮೆಟ್ಟಿಲು. ನಮಸ್ಕಾರ.